ಆಗಿನ ಕಾಲದಲ್ಲಿ ಸೇರು ಪಾವು ಅಂತ ಮಾಡ್ತಿದ್ರಲ್ಲ, ಸೊ ನೋಡಿ ಈಗಿನ ಕಾಲದ ಮಕ್ಕಳು ಅದು ಕೂಡ ಕಲಿಯುವಂತ ಪ್ರಯತ್ನ ಪಡ್ತಿದ್ದಾರೆ.
Sir, book store, book store.
ಯಾವ್ದು?
ಪೆನ್ನು, ಬುಕ್, ಪೆನ್ಸಿಲ್ ಎಲ್ಲ ಐತೆ, ಬರೋಣ.
ಏನೋ ಬುಕ್ ಸ್ಟೋರ್ ನ ತರಕಾರಿ ವ್ಯಾಪಾರ ಮಾಡ್ದಂಗ್ ಮಾಡ್ತಿದ್ಯಾ? ಈರುಳ್ಳಿ ಚಟ್ನಿ ಎಲ್ಲ ಆಯ್ತಾ?
ಸರ್, ಚಟ್ನಿ ಹಾಕಲ್ಲ.
ಹಾಕಲ್ಲ, ಹಂಗೆ ತಿನ್ನದಾ?
ಸರಿಲ್ಲ.
ನೋಡ್ರಿ ಮಕ್ಕಳು ಎಷ್ಟು ಬುದ್ಧಿವಂತರು ನೋಡ್ರಿ. ಇವರು ಆಲ್ರೆಡಿ ಸ್ಕ್ಯಾನರ್ ಅಂದ್ರೆ ಅಪ್ಡೇಟ್ ಆಗಿದ್ದಾರೆ ಈ ವ್ಯಾಪಾರಿಗಳು. ಇದ್ರಲ್ಲಿ ಏನ್ ಮಾಡ್ತಾರೆ?
ಸರ್, ಬಸ್ಸಾರು ಮಾಡ್ಬೋದು, ಹುಳಿ ಸಾರು ಮಾಡ್ಬೋದು ಸರ್.
ಬಸ್ಸಾರು ಮಾಡ್ಬೋದು, ಹುಳಿ ಸಾರು ಮಾಡ್ಬೋದು, ಅದ್ರ ಜೊತೆಗೆ ಮುದ್ದೆ. ಹೆಂಗಮ್ಮ ಹೂವ?
ಮೊಳ 20.
ಹೆಂಗಮ್ಮ ಕಡ್ಲೆಕಾಯಿ?
ಇದು 20 ರೂಪಾಯಿ, 10 ರೂಪಾಯಿ, 5 ರೂಪಾಯಿ. ಸರ್, ಅದು 10.
ನೋಡ್ರಿ ಬೆಲ್ದಣ್ಣು ಐತೆ ಮಾರ್ಕೆಟ್ ಅಲ್ಲಿ. ಎಸ್ ವೀಕ್ಷಕರೇ, ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ನಾನ್ ಬಂದಿದ್ದೀನಿ. ಇಲ್ಲಿ ಒಂದು ಸಂತೆ ಕ್ರಿಯೇಟ್ ಆಗಿರುವಂತದ್ದು. ಸೊ ಅದ್ ಯಾವ ತರ ಸಂತೆ ಇದೆ, ಆ ಸಂತೆಯಲ್ಲಿ ಏನೇನ್ ಸಿಗ್ತದೆ ಅನ್ನೋದು ಮಾತಾಡಿಸ್ತಾ ಹೋಗ್ತೀನಿ ಬನ್ನಿ. ಸೊ ಇಲ್ಲಿ ಎಲ್ಲಿ ನೋಡಿದ್ರು ನೋಡಿ ಮಕ್ಕಳು ಯೂನಿಫಾರ್ಮ್ ಹಾಕೊಂಡಿದ್ದಾರೆ. ಹೆಂಗಮ್ಮ ಹೂವ?
ಮೊಳ 20.
ಇದ್ಯಾವ್ದು ಕನಕಾಂಬ್ರ ಎಷ್ಟು?
ಮೊಳ 20.
ಯಾಕೋಸ್ಕರ ಈ ಕಾನ್ಸೆಪ್ಟ್ ಅಂತ ಅಂದ್ರೆ ಮಕ್ಕಳಿಗೆ ಒಂದು ಅಂಕಿ ಅಂಶದ ಜ್ಞಾನ ಅರಿವಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಶಾಲೆಯ ಆಡಳಿತ ಮಂಡಳಿ ಒಂದು ಸಂತೆ ಮಾಡ್ತಿರೋಂಥದ್ದು. ಇಲ್ಲಿ ನೋಡ್ಬೋದು. ಇನ್ನ ಹೆಂಗಮ್ಮ ಕಡ್ಲೆಕಾಯಿ?
ಇದು 20 ರೂಪಾಯಿ, 10 ರೂಪಾಯಿ, 5 ರೂಪಾಯಿ.
ಆಗಿನ ಕಾಲದಲ್ಲಿ ಸೇರು ಪಾವು ಅಂತ ಮಾಡ್ತಿದ್ರಲ್ಲ, ಸೊ ನೋಡಿ ಈಗಿನ ಕಾಲದ ಮಕ್ಕಳು ಅದು ಕೂಡ ಕಲಿಯುವಂತ ಪ್ರಯತ್ನ ಪಡ್ತಿದ್ದಾರೆ. ಸೊ ಒಳ್ಳೇದಾಗ್ಲಿ, ಕಡ್ಲೆಕಾಯಿ ವ್ಯಾಪಾರ ಚೆನ್ನಾಗಾಗ್ಲಿ. ನೆಕ್ಸ್ಟ್ ಹೋಗೋಣ. ಏನಿದು?
ಪಾನಿಪುರಿ.
ಹೆಂಗೆ ಪ್ಲೇಟು?
10 ರೂಪಾಯಿ.
ಒಂದು ಪ್ಲೇಟ್ ಅಲ್ಲಿ ಎಷ್ಟಿರ್ತವೆ?
3.
ಎಲ್ಲ ಕಮ್ಮಿ ಸರ್, ಕಮ್ಮಿನೇ ಮಾಡಿರೋದು, ಜಾಸ್ತಿ ಇಲ್ಲ.
ಆಯ್ತಮ್ಮ, ಇದು 10 ರೂಪಾಯಿ ಮಾಡ್ಕೊಡು.
ಸರ್, 20 ರೂಪಾಯಿ ಸರ್, ಲಾಸ್ ಆಗುತ್ತೆ.
ಮಕ್ಕಳ ಒಂದು ಬುದ್ಧಿವಂತಿಕೆ ಮತ್ತು ಅಂಕಗಣಿತದಲ್ಲಿ ಫಾಸ್ಟ್ ಆಗ್ಲಿ ಅನ್ನೋ ಒಂದು ಉದ್ದೇಶ. ನಾನು ತುಂಬಾ ಜನಕ್ಕೆ ಕೇಳಿದೆ, ಯಾರು ರೈಟ್ ತಪ್ಪೇ ಹೇಳಿಲ್ಲ, ಎಲ್ಲ ಕರೆಕ್ಟ್ ಆಗಿ ಹೇಳಿದ್ರು. ಸರ್ ಏನ್ ಸರ್ ಇದು ಹೊಸ ತರ ಮಾಡಿದ್ದೀರಾ ಸರ್ಕಾರಿ ಶಾಲೆಯಲ್ಲಿ?
ಸರ್ ನಮಸ್ತೆ. ಹೌದು ಸರ್, ಸರ್ಕಾರಿ ಶಾಲೆ ಅಂದ್ರೆ ವಿಶೇಷತೆ ಮತ್ತೆ ಹೊಸತನ, ಇದು ನಮ್ಮ ಸರ್ಕಾರಿ ಶಾಲೆಯ ಒಂದು ಪ್ರಮುಖ ಧ್ಯೇಯ.
ಓಕೆ,
ಮಕ್ಕಳು ಕಲಿತಂತ ಶಿಕ್ಷಣ ಅವರ ಮುಂದಿನ ಬದುಕನ್ನ ಕಟ್ಟಿಕೊಡ್ಬೇಕು. ಸುಮ್ಮನೆ ಕಲಿತು ಮರೆಯೋದು ಶಿಕ್ಷಣ ಆಗಲ್ಲ. ಮಕ್ಕಳ ಸರ್ವಾಂಗೀಣ ವಿಕಾಸ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ಸರ್ ಈಗ ಏನು ಸ್ವ ಕಲಿಕೆ, ಸ್ವ ಅಧ್ಯಯನ ಮತ್ತೆ ಅನುಭವಾತ್ಮಕ ಕಲಿಕೆ, ಪ್ರತಿಯೊಂದು ಕಲಿಕೆಯಲ್ಲೂ ಸಹ ಆ ಮಗುವಿನ ಭವಿಷ್ಯವನ್ನ ರೂಪಿಸುವಂತಿರಬೇಕು. ಸಮಾಜದ ಸತ್ಪ್ರಜೆಯಾಗಿ ಬೆಳೆಯುವಂತಹ ಒಂದು ನಾಗರಿಕ ಲಕ್ಷಣಗಳನ್ನ, ಒಂದು ವ್ಯಾವಹಾರಿಕ ಜ್ಞಾನವನ್ನ ಮತ್ತೆ ಸನ್ನಡತೆ ಸದ್ಬುದ್ಧಿಯನ್ನ ಕಲ್ಸ್ಕೊಡ್ಬೇಕು ಸರ್.
ನಮ್ಮ ಮಕ್ಕಳಿಗೆ ವ್ಯವಹಾರ ಜ್ಞಾನ ಬರಬೇಕು. ಫಸ್ಟ್ ಆಫ್ ಆಲ್ ಪೇರೆಂಟ್ಸ್ ಒಬ್ಬರು ಸಂತೆಯಲ್ಲಿ ಒಬ್ಬರು ತಗೊಂಡ್ಬಿಡ್ತಾರೆ. ಬಟ್ ಈ ಸಲ ಏನಾಗಿದೆ, ನಮ್ಮ ಮಕ್ಕಳೇನೆ ಎಲ್ಲ ಐಟಮ್ ತಂದ್ಬಿಟ್ಟು ಮಕ್ಕಳು ಪೇರೆಂಟ್ಸ್ ಪರ್ಚೇಸ್ ಮಾಡಬೇಕು. ಮಕ್ಕಳಿಗೆ ಪರ್ಚೇಸ್ ಮಾಡ್ಬೇಕಾದ್ರೆ ಲಾಭ ಹೇಗೆ ತಗೋಬೇಕು, ಲಾಸ್ ಏನಾಗುತ್ತೆ, ಅವೆಲ್ಲ ಕಾನ್ಸೆಪ್ಟ್ ಮಕ್ಳಿಗೆ ಮೂಡಬೇಕು. ಇನ್ನೊಂದೇನಂದ್ರೆ ಬರೀ ಓದೋದು ಬರೀ ಅಷ್ಟೇ ಅಲ್ಲ, ಲೈಫ್ ಅಂದ್ರೆ ಎಂಜಾಯ್ಮೆಂಟ್ ಇರುತ್ತೆ, ಖುಷಿ ಇರುತ್ತೆ. ಮಕ್ಳಿಗೆ ನಾನು ಇಷ್ಟು ವ್ಯಾಪಾರ ಮಾಡಿದೆ, ನನ್ಗೆ ಇಷ್ಟು ವ್ಯಾಪಾರ ಬಂತು, ದುಡ್ಡು ಬಂತು, ಲಾಭ ಬಂತು ಅಂತ ಮಕ್ಳಿಗೆ ಖುಷಿ ಇರುತ್ತೆ. ಪೇರೆಂಟ್ಸ್ ಕೂಡ ಇನ್ವಾಲ್ವ್ ಆಗ್ತಾ ಇದ್ರಲ್ಲ, ನಮ್ಮ ಮಕ್ಳು ಇಷ್ಟು ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ರೆ ಅವ್ರಿಗೂ ಖುಷಿ ಆಗುತ್ತೆ, ನಮ್ಗೊಂಥರ ತೃಪ್ತಿ ಇರುತ್ತೆ ಸರ್. ಹಿಂಗಾಗ್ಬಿಟ್ಟು ಮಕ್ಳು ಖುಷಿಲಿ ನಮ್ಗೊಂಥರ ಖುಷಿ ಸಿಗುತ್ತೆ.
ಒಟ್ಟು ಸಂತೆ ಚೆನ್ನಾಗಿದೆ,
ತುಂಬಾ ಚೆನ್ನಾಗಿದೆ ಸರ್. ಮಕ್ಳು ಮಾತ್ರ ಅವ್ರು ಲಾಸ್ ಮಾಡ್ಕೊಂತಿಲ್ಲ, ನಮ್ಮನ್ನ ಮಾತ್ರ ಸರಿಯಾಗಿ ತೆಗಿತಾ ಇದ್ದಾರೆ ಸರ್.
ಸೊ ನೋಡಿ, ಈ ಒಂದು ಸಂತೆಗೆ ನಗರಸಭಾ ಸದಸ್ಯರು ಕೂಡ ಬಂದಿರುವಂತದ್ದು. ಗಿರಿಜಾ ವಿಜಯ್ ಕುಮಾರ್ ಅವ್ರು ನಮ್ ಜೊತೆ ಇದ್ದಾರೆ, ಮಾತಾಡಿಸ್ತೀನಿ. ಮೇಡಮ್, ಏನೆಲ್ಲ ತಗೊಂಡ್ರಿ ಬೆಳಿಗ್ಗೆಯಿಂದ?
ಬೆಳಿಗ್ಗೆಯಿಂದ ಎಲ್ಲ ಮಕ್ಳ ಹತ್ರನು ತಿಂಡಿ ತಿನಿಸಿಂದ ಹಿಡಿದು ತರಕಾರಿ ಸೊಪ್ಪು, ಮಕ್ಳಿಗೆಲ್ಲ ಡ್ರಾಯಿಂಗ್ ಬುಕ್ಕು ಅವೆಲ್ಲ ಬೇಕು, ಅವ್ರಿಗೆಲ್ಲ ಪರ್ಚೇಸ್ ಮಾಡಿ ಕೊಡಿಸ್ತಾರೆ.
ಎಸ್, ಒಬ್ಬರ ಕೌನ್ಸಿಲರ್ ಆಗಿದ್ರಿ, ಸ್ಕೂಲಲ್ಲಿ ಸಂತೆ ನಡೆಯೋದನ್ನ ನೋಡಿದ್ರ?
ಇಲ್ಲ, ಇದೇ ಮೊದ್ಲು ನೋಡಿದ್ದು, ಇದೇ ಸ್ಕೂಲಲ್ಲೇ.
ಹೇಗನ್ನಿಸ್ತು? ಎಲ್ಲ ಮಕ್ಕಳು
ತುಂಬಾ ಖುಷಿ ಆಗ್ತದೆ. ವ್ಯಾಪಾರದಲ್ಲಿ ಚೆನ್ನಾಗಿ ಎಲ್ಲ ಕಲ್ತಿದ್ದಾರೆ. ವ್ಯವಹಾರ ಜ್ಞಾನ ಈಗ್ಲೇ ಅವ್ರಿಗೆ ಚೆನ್ನಾಗಿದೆ.
ಈಗ ನಮಗೂ ಸ್ವಲ್ಪ ಅರ್ಥ ಆಯ್ತು.
ನಮಗೂ ಅರ್ಥ ನಾನೇ ಹೋಗ್ತಾ ಇರ್ಲಿಲ್ಲ ಮಾರ್ಕೆಟ್ಗೆ, ನಮ್ಮ ಮನೇಲಿ ನಾನೇ ತಂದಿದ್ದೆ.
ಟೊಮಾಟೊ ಹಣ್ಣು ಎಷ್ಟ್ ಕೆಜಿ?
ಫಸ್ಟ್ ಟೈಮ್ ಇಲ್ಲಿ ಮಾಡ್ತಾ.
ಮೇಡಮ್.
ಹಾ ಸರ್.
ಹೇಗಿದೆ ಫೀಲ್?
ಸರ್, ತುಂಬಾ ನಾವು ಅಂದ್ಕೊಂಡಕ್ಕಿಂತ, ನಿರೀಕ್ಷೆ ಮಟ್ಟಕ್ಕಿಂತ ಜಾಸ್ತಿನೇ ಇದೆ ಸರ್. ನಮ್ಮ ಮಕ್ಳು ಇವತ್ತು ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ನಾನು ಸಮೇತ ಪರ್ಚೇಸ್ ಮಾಡಿದ್ದೀನಿ, 400 ರೂಪಾಯಿದು ಪರ್ಚೇಸ್ ಮಾಡಿದ್ದೀನಿ ಸರ್ ಎಲ್ಲಾ ಮಕ್ಳ ಹತ್ರ ನಾನು. ಚೆನ್ನಾಗಿದೆ ಸರ್ ಮಕ್ಕಳು.
ಇದು ಮಕ್ಳಿಗೆ ದುಡ್ಡು ಕೊಟ್ರ ಇಲ್ವಾ ಮೇಡಮ್?
ಸರ್, ದುಡ್ಡು ಕೊಟ್ಟಿದೀವಿ ನೋಡಿ ಸರ್, ಪ್ರತಿಯೊಬ್ಬರದ್ದು ಬಿಡ್ಕೊಂಡಿದೀವಿ ಸರ್. ಚೇಂಜ್ ಚೇಂಜ್ ಮಾಡ್ಕೊಂಡು ಹೋಗಿ ಕೊಡ್ತಾ ಇದೀವಿ.
ಟೀಚರ್ ಅಲ್ವಾ,
ಇಲ್ಲ ಸರ್, ಅದ್ರಲ್ಲಿ ಇಲ್ಲ, ನಮ್ಮ ಮಕ್ಳು ಅದ್ರಲ್ಲೇನಿಲ್ಲ. ನಮ್ ಟೀಚರ್ ಅನ್ನೋದಿಲ್ಲ, ವ್ಯವಹಾರ ಆದ್ಮೇಲೆ ಪಕ್ಕಾ ವ್ಯವಹಾರನೇ. ಅದ್ರಲ್ಲಿ ನಮ್ ಟೀಚರು, ನಮ್ HM, ನನ್ ಕ್ಲಾಸ್ ಟೀಚರ್ ಅನ್ನೋದೇನು ಇಲ್ಲ. ವ್ಯವಹಾರ ಅಂದ್ರೆ ಪಕ್ಕಾ ವ್ಯವಹಾರ. ಕರೆಕ್ಟ್ ಆಗಿ ಅಷ್ಟೇ ದುಡ್ಡು ಕೊಡ್ತಾರೆ ಮಕ್ಳು. ಎಷ್ಟು ಬೇಕಾ ನಾವು ಬೇಕು ಅಂತಲೇ ನೋಡಿ, ನಾವು 50 ರೂಪಾಯಿ ಕೊಟ್ರೆ 50 ರೂಪಾಯಿಗೆ ಅವ್ರು 20 ರೂಪಾಯಿ ತಗೊಂಡು ಇನ್ನು ಎಷ್ಟು ಕೊಡ್ಬೇಕಂತಂದ್ರೆ 30 ರೂಪಾಯಿ ಮಿಸ್ ಅಂತಾರೆ. ಇಲ್ಲ 40 ಅಂದ್ರೆ ಇಲ್ಲ ಮಿಸ್ 30 ಅಂತ ಹೇಳ್ತಾರೆ. ಅದು ತುಂಬಾ ಖುಷಿ ಆಯ್ತು ಸರ್ ನಮ್ಮ ಮಕ್ಕಳು. ನಾವು ನಿರೀಕ್ಷೆಗಿಂತ ಜಾಸ್ತಿನೇ ಇದೆ ಅವರಲ್ಲಿ ವ್ಯವಹಾರಿಕ ಜ್ಞಾನ.
ಸೂಪರ್.
ತುಂಬಾ ಖುಷಿ ಆಯ್ತು.
ಇಂತಹ ಒಂದು ಸಬ್ಜೆಕ್ಟ್ಗಳನ್ನ ಪ್ರತಿಯೊಂದು ಶಾಲೆಯಲ್ಲಿ ಮಾಡಿದಾಗ ಮಕ್ಕಳಿಗೆ ಒಂದು ವ್ಯವಹಾರ ಜ್ಞಾನ ಹೆಚ್ಚಾಗುತ್ತೆ. ಆಮೇಲೆ ಈ ಸಮಾಜದಲ್ಲಿ ಏನ್ ನಡೀತಿದೆ, ಏನ್ ನಡೀತಾ ಇದೆ, ಯಾವ ತರ ಬಾಳ್ಬೇಕು ಅನ್ನೋದು ಕೂಡ ಓದೋದ್ರ ಜೊತೆಗೆ ಇದು ಕೂಡ ಒಂದು ಕಾನ್ಸೆಪ್ಟ್ ಆಗುತ್ತೆ ಅನ್ನೋದು ಬಹಳ ಅದ್ಭುತವಾದಂತಹ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ ಈ ಒಂದು ರಂಗನಾಥ್ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಸಂತೆನೂ ಕೂಡ ತುಂಬಾ ಚೆನ್ನಾಗಾಗಿದೆ. ಇಂತಹ ಸಾಕಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದ್ರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.